ರೈತರ ಜಮೀನುಗಳಿಗೆ ಕಂದಾಯ ಇಲಾಖೆ ನೀಡಿರುವ ಹಕ್ಕುಪತ್ರದ ದಾಖಲೆ ರದ್ದುಪಡಿಸುವ ಕುರಿತಂತೆ ಅರಣ್ಯ ಇಲಾಖೆ ನೀಡುತ್ತಿರುವ ನೋಟಿಸ್ ಖಂಡಿಸಿ ಏಪ್ರಿಲ್ 15ರಂದು ರೈತ ಸಂಘಟನೆಯು ಶಿವಮೊಗ್ಗ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿತು. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಧರಣಿ ನಡೆಸಿದ ರೈತರು ನಂತರ ಡಿಸಿ ಅವರಿಗೆ ಮನವಿ ಪತ್ರ ಅರ್ಪಿಸಿತು. ಅರಣ್ಯ ಇಲಾಖೆ ನೀಡಿರುವ ನೋಟಿಸನ್ನು ತತ್ಕ್ಷಣವೇ ರದ್ದುಗೊಳಿಸಬೇಕು ಎಂದು ರೈತ ಸಂಘಟನೆ ಒತ್ತಾಯಿಸಿದೆ. ಪ್ರತಿಭಟನೆಯಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಎಚ್.ಆರ್. ಬಸವರಾಜಪ್ಪ, ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಶಾರದಾ ಪೂರ್ಯನಾಯಕ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಅಲ್ಲಿ ಅಶೋಕ ಸರ್ಕಲ್ಗೆ ಹೋಗಿ ಬರ್ತೀರಾ?
ಇಲ್ಲ ಸರ್, ಇಲ್ಲೇ ನೇರ ರೋಡ್ ಟರ್ನ್ ಆಗ್ಬಿಡ್ತಾರೆ. ಇಲ್ಲ ಅಮೀರ್ ಸರ್ಕಲ್, ಇಲ್ಲ ಅಮೀರ್ ಸರ್ಕಲ್ ಏನೋ ರೌಂಡ್ ಮಾಡ್ತಾರಂತೆ.
ಸುಮಾರು 50-60 ವರ್ಷಗಳಿಂದ ಖಾತೆ ಪಹಣಿ ಸಾಗುವಳಿ ಚೀಟಿ ಹೊಂದಿರುವ ಜಮೀನಿಗೆ ನೋಟಿಸ್ ಕೊಡ್ತಕ್ಕಂಥ ಕಂದಾಯ ಮತ್ತು ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತರ ಜಮೀನಿಗೆ ನೋಟಿಸ್ ಕೊಡ್ತಿರುವ ಕಂದಾಯ ಮಾಡುತ್ತಿರುವ ನೋಟಿಸ್ ಕೊಟ್ಟಿರ್ತಕ್ಕಂಥ ಕಂದಾಯ ಮತ್ತು ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತರ ಜಮೀನುಗಳಿಗೆ ನೋಟಿಸ್ ಕೊಡ್ತಕ್ಕಂಥ ಕಂದಾಯ ಮತ್ತು ಅರಣ್ಯ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ರೈತರನ್ನು
ರೈತರನ್ನು ಒಕ್ಕಲುಬಿಟ್ಟಿರುವ ಸರ್ಕಾರಗಳಿಗೆ, ರೈತರನ್ನು ಒಕ್ಕಲುಬಿಟ್ಟಿರುವ ಸರ್ಕಾರಗಳಿಗೆ.
ರೈತರು ಯಾರು
ಅಧಿಕಾರಿಗಳಿಗೆ.
ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಹಾಗೂ ಅರಣ್ಯ ಅಧಿಕಾರಿಗಳಿಗೆ, ರೈತರಿಗೆ ನೋಟಿಸ್ ನೀಡಿರುವ ಕಂದಾಯ ಇಲಾಖೆ ಸಾಗುವಳಿ ಮಾಡುತ್ತಿರುವ ಜಮೀನಿಗೆ ನೋಟಿಸ್ ಕೊಟ್ಟಿರತಕ್ಕಂಥ ಕಂದಾಯ ಮತ್ತು ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಶರಾವತಿ ಮೇಲಿನ ಸಂಕಟ ಕಾನೂನಂತೆ ಕಾನೂನು, ಜೈಲಂತೆ ಜೈಲು, ಜೈಲಂತೆ ಜೈಲು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಬಡವರು ನಾಗರಿಕರ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ.
ಎಲ್ಲ ರೈತ ಮತ್ತು ಕೃಷಿ ಕಾರ್ಮಿಕ ಬಂಧುಗಳೇ, ಮತ್ತೆ ಪಟ್ಟಣದ ನಾಗರಿಕ ಬಂಧುಗಳೇ, ಇವತ್ತು ಯಾರು ಸಾಗುವಳಿ ಹಕ್ಕುಪತ್ರ ತೆಗೆದುಕೊಂಡು ಸರ್ಕಾರದಿಂದ ಪತ್ತೆ, ಖಾತೆ, ಪಾಣಿ, ಕೋಡು ಎಲ್ಲ ಮಾಡ್ಕೊಂಡ ಜಮೀನುಗಳು ಏನ್ ರೈತರಿದ್ದಾರೆ ಅವರಿಗೆ ಬಹಳ ದೊಡ್ಡ ಸಂಕಷ್ಟ ಬಂದಿದೆ. ಬಹಳ ದೊಡ್ಡ ಸಂಕಷ್ಟ ಅಂದ್ರೆ ನಿಮ್ಮ ದಾಖಲೆಗಳನ್ನೆಲ್ಲ ಅಷ್ಟು ರದ್ದು ಮಾಡಿಬಿಡ್ತಾರೆ. ನಿಮ್ಮ ದಾಖಲೆಗಳನ್ನ ರದ್ದು ಮಾಡಿದ್ರೆ ನೀವು ಎಲ್ಲಿ ಹೋಗಬೇಕು ಯೋಚನೆ ಮಾಡಿ. ಕೋರ್ಟ್ ಆರ್ಡರು, ಅರಣ್ಯ ಕಾಯ್ದೆ ಏನೇನೋ ಕಾರಣ ಹೇಳ್ತಾರೆ. ಇವರು ಅರಣ್ಯ ಕಾಯ್ದೆ ಅಂತ ಹೇಳಿದ್ರೆ ಸಾಗುವಳಿ ಚೀಟಿ ಯಾಕೆ ಕೊಟ್ಟರು? ಸರ್ಕಾರ ಯಾಕೆ ಸಾಗುವಳಿ ಚೀಟಿ ಕೊಡ್ತು?
ಸಾಗುವಳಿ ಚೀಟಿ ಕೊಟ್ಟಾದ್ಮೇಲೆ ಯಾಕೆ ರದ್ದು ಮಾಡ್ತಾ ಇದ್ದಾರೆ? ಬರೀ ಇಷ್ಟೇ ಅಲ್ಲ, ಅದಾದ್ಮೇಲೆ ಬಗರುಕುಂ ಸಾಗುವಳಿದಾರರು ಇದ್ದಾರೆ, ಶರಾವತಿ ಮುಳುಗಡೆಯರಿದ್ದಾರೆ. 1958ನೇ ಇಸ್ವಿಯಲ್ಲಿ ಇಡೀ ನಾಡಿಗೆ ಬೆಳಕನ್ನ ಕೊಟ್ಟು ತನ್ನ ಭೂಮಿಯನ್ನ ಕಳ್ಕೊಂಡು ಬಂದಿರತಕ್ಕಂಥ ರೈತರಿಗೆ 60ನೇ ಇಸ್ವಿಯಾಗೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ರದ್ದು ಮಾಡ್ತಾ ಇದ್ದಾರೆ. ಇವತ್ತು ಬಹಳ ಆತಂಕದಲ್ಲಿದ್ದೀವಿ. ಇದಕ್ಕೆ ಒಂದೇ ಉತ್ತರ, ನಾವು ಒಗ್ಗಟ್ಟಾಗ್ತಕ್ಕಂಥದ್ದು. ನಾವು ಒಗ್ಗಟ್ಟಾಗದೆ ಹೋದ್ರೆ ನಮ್ಮ ದಾಖಲೆ ರದ್ದಾಗ್ತವೆ, ಅರಣ್ಯ ಇಲಾಖೆಯವರು ಬಂದು ನಮ್ಮ ಅಡಿಕೆ ಮರ ಕತ್ತರಿಸ್ತಾರೆ. ನೋಡಿ, ನಾವು ಒಂದು ವಾರ ಭದ್ರಾವತಿ ತಾಲೂಕು, 5 ದಿನ ಶಿವಮೊಗ್ಗ ತಾಲೂಕು, 3 ದಿನ ಶಿಕಾರಿಪುರ ತಾಲೂಕು, 1 ದಿನ ಹೊಸನಗರ ತಾಲೂಕಿನಲ್ಲಿ ವಾಹನಗಳನ್ನು ಬಿಟ್ಟು 15,000 ಕರಪತ್ರ ಹಂಚಿದೀವಿ. ನಮ್ಮ ಲೆಕ್ಕಾಚಾರದ ಪ್ರಕಾರ ಕನಿಷ್ಠ 5,000 ಜನ ಸೇರ್ಬೇಕಾಗಿತ್ತು. ಸೇರದೆ ಹೋದ್ರೂ ಚಿಂತೆ ಇಲ್ಲ, ಹೋರಾಟ ಮಾಡಕ್ ನಾವು ಇದೀವಿ, ನಾವು ರೈತ ಸಂಘದವ್ರು ಇದೀವಿ. ಅವತ್ತು ಬಗರುಕುಂ ಜಮೀನು ಉಳಿಸ್ತೋರು ನಾವೇ. ಇವತ್ತು ನಾವು ಯಾವ ರಾಜಕೀಯ ಪಕ್ಷನೂ ಟೀಕೆ ಮಾಡಲ್ಲ. ಯಾಕೆಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ. ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾತಾಡ್ತೀನಿ DC ಕಚೇರಿ ಹತ್ರನ, ಗೊತ್ತಾಗ್ತಾ? ಎಲ್ಲರೂ ಮಾತಾಡ್ತಾರೆ, ಎಲ್ಲ ಪಕ್ಷದ ಮುಖಂಡರುಗಳು ಮಾತಾಡ್ತಾರೆ, ಎಲ್ಲ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಕೂಡ ಮಾತಾಡ್ತಾರೆ. ಅಲ್ಲಿ ಮಾತಾಡೋಣ. ಸ್ವಲ್ಪ ಹೊತ್ತು, ಬಹಳ ಹೊತ್ತು ಮಾಡಲ್ಲ, 5-5 ನಿಮಿಷ ಮಾತಾಡ್ತೀವಿ DC office ಹತ್ರ. ಅರ್ಧ ಗಂಟೆ ಬಿಸಿಲಾದ್ರೂ ಸಹ ಅರ್ಧ ಗಂಟೆ ಬಿಸಿಲಿಗೆ ನೀವು ತಡ್ಕೊಂಡು ಕೂತ್ಕೊಳ್ಬೇಕು. ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವೆಲ್ಲ ಹೊಲದಾಗೆ ಕೆಲಸ ಮಾಡ್ತಕ್ಕಂಥವ್ರು, ಗದ್ದೆ ಕೆಲಸ ಮಾಡ್ತಕ್ಕಂಥವ್ರು, ಬಿಸಿಲಿನಾಗೆ ಕೆಲಸ ಮಾಡ್ತಕ್ಕಂಥವ್ರು, ಬಿಸಿಲಿಗೆ ಹೆದರಬಾರ್ದು. ಅರ್ಧ ಗಂಟೆ ಒಳಗೆ ಮುಗಿಸ್ಬಿಡ್ತೀವಿ. ನಾವು ಅಲ್ಲೇ 5-5 ನಿಮಿಷ ಮಾತಾಡ್ತೀವಿ. DC office ಎದುರುಗಡೆ ಆ ಮೆಟ್ಲ ಮೇಲೆ ಹಂತ ಹಂತವಾಗಿ ಅಲ್ಲಿ ಮಾಡಬೇಕು. ಆಮೇಲೆ ಊಟಕ್ಕೂ ಮಾಡ್ಸಿದೀವಿ, ಊಟಕ್ಕೂ ಕೊಡ್ತೀವಿ. ಯಾರು ಕೂಡ ನೀವು ಹಸ್ತೋಗ್ಬಾರ್ದು, ಗೊತ್ತಾಯ್ತಾ? ಆದ್ರಿಂದ ದಯವಿಟ್ಟು ಎಲ್ಲ ಶಾಂತಿ ಅಂತ ಕೇಳಬೇಕು. ಮತ್ತೆ ಇವತ್ತು ಪಕ್ಷಾತೀತವಾಗಿ ಭಾಗವಹಿಸ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರೇ, ಇವತ್ತು ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕರಿಯಾದಂಥ ಶಾರದಾ ಪೂರ್ಣನಾಯಕರವರೇ, ಇವತ್ತು ಬಹಳ ರೈತರು ಸಂಕಷ್ಟದಲ್ಲಿದ್ದೇವೆ, ಬಹಳ ಸಂಕಷ್ಟದಲ್ಲಿ ಇದ್ದೇವೆ ಅಂದ್ರೆ ನೀವು ತಿಳ್ಕೊಂಡ್ರಿ. ಇಲ್ಲೇ ತನಕ ನಿಮ್ ಭೂಮಿ ಯಾರು ಒಕ್ಲೆಬ್ರಿಸಿಲ್ಲ, ನಿಮ್ ಭೂಮಿ ಏನು ತೊಂದರೆ ಮಾಡಿಲ್ಲ, ನಮ್ಗೇನು ಮಾಡಲ್ಲ ಅಂತಕ್ಕಂಥ ಭ್ರಮೆ ನಿಮ್ಮಲ್ಲಿ ಇರ್ಬೋದು.
ಆದ್ರೆ ಈಗ ವಿಶೇಷವಾದಂತಹ ಸಂದರ್ಭ ಬಂದಿದೆ. ಅರಣ್ಯ ಇಲಾಖೆಯವರು ಹಿಂದೆ ನಮಗೆ ಸಾಗುವಳಿ ಚೀಟಿ ಕೊಡುವಾಗ ಅರಣ್ಯ ಇಲಾಖೆ ಅಂತ ಇರಲಿಲ್ಲ, ಕಂದಾಯ ಭೂಮಿ ಇತ್ತು. ಕಂದಾಯ ಭೂಮಿಯನ್ನ ರಾಜ್ಯ ಸರ್ಕಾರ ಇವತ್ತಿನ ನಮಗೆ ಸಾಗುವಳಿ ಚೀಟಿ ಕೊಟ್ಟಿದೆ. ರಾಜ್ಯ ಸರ್ಕಾರನೇ ಅಧಿಕೃತವಾದಂತಹ ಸಾಗುವಳಿ ಚೀಟಿ ಕೊಟ್ಟಿದೆ. ಸಾಗುವಳಿ ಚೀಟಿ ಪ್ರಕಾರ ನಾವು ಖಾತೆ ಪಾಣಿ ಮಾಡಿಸ್ಕೊಂಡಿದೀವಿ, ರೋಡ್ ಮಾಡಿಸ್ಕೊಂಡಿದೀವಿ, ಮನೆ ಕಟ್ಕೊಂಡಿದೀವಿ, ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದೀವಿ. ಇನ್ನೂ ವಿಶೇಷ ಅಂದ್ರೆ ಶರಾವತಿ ಮುಳುಗಡೆಯವರು ಕೆಲವರ ಹತ್ರ ಇಲ್ಲದವೆ. 1958ನೇ ಇಸ್ವಿಯಲ್ಲಿ ಸಾಗರ ಭೂ ಸ್ವಾಧೀನಾಧಿಕಾರಿ ನಿಮ್ಮದು 18 ಎಕರೆ ಮುಳುಗಡೆಯಾಗಿದೆ, ನಾವು 10 ಎಕರೆ ಭೂಮಿಯನ್ನ ಭದ್ರಾವತಿ ತಾಲೂಕು ಚನ್ನಳ್ಳಿ ಸರ್ವೆ ನಂಬರ್ 1ರಲ್ಲಿ ಕೊಟ್ಟಿದ್ದೀವಿ, ಅದನ್ನ ನೀವು ಸಾగు ಮಾಡಿ ಭದ್ರಾವತಿ ತಹಸೀಲ್ದಾರ್ ಹತ್ರ ಹಕ್ಕುಪತ್ರ ಪಡಿಬೇಕು ಅಂತ ಹೇಳಿ ಬರೀ ಅಶೋಕ್ ನಗರ ಒಂದೇ ಅಲ್ಲ, ಆ ಕಡೆ ಮಾವಿನಕೆರೆ, ಅಂತರಗಂಗೆ, ಬೇರೆ ಬೇರೆ ಪ್ರದೇಶದಲ್ಲಿ, ಈ ಕಡೆನೂ ಕೂಡ ಕುರ್ದಾಳು ಮತ್ತು ಹಾಯಿಹೊಳೆ, ತಮಡಿಹಳ್ಳಿ, ಬನಶಂಕರ, ಆ ಭಾಗದ ಶೆಟ್ಟಿಹಳ್ಳಿ, ಇನ್ನು ಬಹಳ ಇದ್ದಾವೆ. ಶರಾವತಿ ನೀರು ಮುಳುಗಡೆಯವರು ಇಡೀ ದೇಶಕ್ಕೆ ಬೆಳಕು ಕೊಟ್ಟಿದ್ದಾರೆ. ಇಡೀ ದೇಶಕ್ಕೆ ಬೆಳಕು ಕೊಟ್ಟಂತ ಜನರಿಗೆ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಏನ್ ನೋಟಿಸು? ಇದು ಅರಣ್ಯ ಭೂಮಿ. ಯಾರು ಅರಣ್ಯ ಇಲಾಖೆ ಅಧಿಕಾರಿಗಳು ಅಸಿಸ್ಟೆಂಟ್ ಕಮಿಷನರ್ಗೆ ಪತ್ರ ಬರ್ತಾರೆ, ದೂರು ಸಲ್ಲಿಸಿದ್ದಾರೆ. ನಮ್ಮ ಇಲಾಖೆ ಸಂಬಂಧಪಟ್ಟಂತ ದಾಖಲೆಗಳನ್ನ ನೀವು ಕಾನೂನು ಬಾಹಿರವಾಗಿ ಸಾಗುವಳಿ ಚೀಟಿ ಕೊಟ್ಟಿದ್ದೀರಿ ಅಂತ ಬರ್ತಾರೆ. ಅದ್ರ ಪ್ರಕಾರ ಇವತ್ತು ಅಸಿಸ್ಟೆಂಟ್ ಕಮಿಷನರು ಬರೇ ಶರಾವತಿ ಮುಳುಗಡೆ ಅಷ್ಟೇ ಅಲ್ಲ, ಇವತ್ತು ನಮ್ಮಲ್ಲಿ 70, 75, 80, 85, 90, 95, 100, 10 ಹಿಂಗೆ ವಿವಿಧವಾಗಿ ಸಾಗುವಳಿ ಚೀಟಿ ತಗೊಂಡಿದ್ದಾರೆ. ಸಾಗುವಳಿ ಚೀಟಿ ತಗೊಂಡು ಹಕ್ಕುಪತ್ರ ತಗೊಂಡು ಖಾತೆ ಪಾಣಿ ಎಲ್ಲ ಮಾಡ್ಕೊಂಡಿದ್ದೀವಿ. ಖಾತೆ ಪಾಣಿ ಮಾಡ್ಕೊಂತ ಜಮೀನಿಗೆ ನಿಮ್ಮ ಹತ್ರ ದಾಖಲೆ ಏನಿದೆ ಸರಿ, ಇಲ್ಲ ಅಂತ ಅಂದ್ರೆ ನಿಮ್ಮ ದಾಖಲೆನ ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನ್ರಿ ಇದರ ಅರ್ಥ? ಇದು ಸರ್ಕಾರನೇ ಕೊಟ್ಟಂತ ಜಮೀನಿಗೆ ಸರ್ಕಾರನೇ ದಾಖಲೆ ರದ್ದು ಮಾಡ್ತೀನಿ ಅಂತ ಅಂದ್ರೆ ಎಲ್ಲ ಹೋಗ್ಬೇಕು ಈ ರೈತರಲ್ಲ, ಇವ್ರ ಜೀವನ ಪ್ರಶ್ನೆ ಏನು? ಅದಕ್ಕಾಗಿಯೇ ನಾನು ಹೇಳ್ತಾ ಇದ್ದೀನಿ ಗಂಭೀರವಾಗಿ. ಇಲ್ಲೇ ತನಕ ರೈತ ಸಂಘ ಇತ್ತು, ರೈತ ಸಂಘದವ್ರು ಉಳಿಸ್ತಾ ಇದ್ರು. ನಾನು ಹೋದ್ರೇಟು ಬಿಟ್ರೇಟು ರೈತ ಸಂಘದವ್ರು ಜಮೀನು ಉಳಿಸ್ತಾರೆ ಅಂತಕ್ಕಂಥ ಭಾವನೆ ಎಲ್ಲರಲ್ಲಿತ್ತು. ಇವತ್ತು ಕೆಲವರಲ್ಲಿದೆ. ನಾ ಇವತ್ತು ಒಂದು ವಾರ ಭದ್ರಾವತಿ ತಾಲೂಕಿನ ಗಾಡಿ ಓಡಾಡಿದೆ, ಮೈಕ್ ಕೂತ್ಕೊಂಡು. 5 ದಿನ ಶಿವಮೊಗ್ಗ ತಾಲೂಕಿನ ಓಡಾಡಿದೆ, 3 ದಿನ ಶಿಕಾರಿಪುರ ತಾಲೂಕಿನ ಓಡಾಡಿದೆ, ಹೊಸನಗರದಾಗ ಒಂದಿನ ಓಡಾಡಿದೆ. ಆದರೂ ನಮ್ಮ ಪ್ರಕಾರ ಸಂಖ್ಯೆ ಕಡಿಮೆ. ಎಷ್ಟಾಗಿದೆ ಅಂದ್ರೆ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 40,000 ಹೆಕ್ಟೇರ್ನ ಅರಣ್ಯ ಭೂಮಿಯನ್ನ, ಸುಮಾರು 70-75 ಸಾವಿರ ಎಕರೆನ ಇವತ್ತು ಅರಣ್ಯ ಭೂಮಿ ಕೈಗಾರಿಕೆಗೆ ಲೀಸ್ ಕೊಟ್ಟಿದ್ದಾರೆ. 30 ವರ್ಷ ಕೊಟ್ಟಿದ್ರು, ಮತ್ತಿನ್ನು 30 ವರ್ಷ ಮುಂದುವರ್ಸ್ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಅರಣ್ಯ ಭೂಮಿಯಲ್ಲಿ ನೀಲಗಿರಿ ಅಕೇಶಿಯ ಬೆಳೀತಾ ಇದ್ದಾರೆ. ಇವತ್ತು ನೀಲಗಿರಿ ಅಕೇಶಿಯ ನಾವು ಹಿಂದೆ ಸರ್ಕಾರ ತಡೆದಾಗ ನಮ್ಮನ್ನು ಸರ್ಕಾರದಿಂದ ಗುಜರಾತ್ ಕಳಿಸ್ಕೊಟ್ಟಿತ್ತು. ಗುಜರಾತ್ನಲ್ಲಿ ಅಧ್ಯಯನ ಪೂರ್ಣ ವಿವರ ಹೇಳಕ್ ಹೋಗಲ್ಲ. ಗುಜರಾತ್ನಲ್ಲಿ 86-88ನೇ ಇಸ್ವಿಯೊಳಗೆ ಅಧ್ಯಯನ ಮಾಡ್ಕೊಂಬಂದು ನಾವು ವರದಿ ಕೊಟ್ವಿ ಸರ್ಕಾರಕ್ಕೆ. ಅದಾದ್ಮೇಲೆ ಸ್ವಲ್ಪ ದಿನ ನೀಲಗಿರಿ ಬೆಳಬಾರ್ದು ಅಂತೇಳಿ ಸರ್ಕಾರ ಆದೇಶ ಮಾಡ್ತು. ಮತ್ತೀಗ ಲೂಸ್ ಬಿಟ್ಟಿದ್ದಾರೆ, ಮತ್ತೆ ಬೆಳೀತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಅಡಿಕೆ, ನೀಲಗಿರಿ, ಅಕೇಶಿಯಾ ದೊಷ್ಟು ಹಾನಿಕರ ಅಲ್ಲ. ಯಾರಿಗೆ? ಪರಿಸರಕ್ಕೆ ಮತ್ತು ಅಂತರ್ಜಲ ರಕ್ಷಣೆ ಮಾಡಲಿಕ್ಕೆ ಅಡಿಕೆ ಹಾನಿಕರ ಅಲ್ಲ. ನಾನಿವತ್ತು ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಜಂಟಿ ಜವಾಬ್ದಾರಿ ಇದೆ. ನಾವು ಯಾವ ಸರ್ಕಾರದ ವಿರುದ್ಧನೂ ಕೂಡ ಚಳವಳಿ ಮಾಡ್ತಾ ಇಲ್ಲ. ನಾವು ಎಲ್ಲ ಸರ್ಕಾರನೂ ವಿಶ್ವಾಸಕ್ಕೆ ತಗೊಂಡು ನಾವು ಸರ್ಕಾರದ ಕಣ್ಣು, ಎರಡೂ ಸರ್ಕಾರದ ಕಣ್ಣು ತೆರೆಸಿ ಬಡವ್ರನ್ನ ಉಳಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಒತ್ತಾಯ ಏನು? ಅಡಿಕೆ ನೋಡಪ್ಪ, ಒಂದು ಒತ್ತಾಯ ಹೇಳ್ತಾ ಇದ್ದೀನಿ. ನಮ್ಮ ಅಡಿಕೆ ಬೆಳೆ ಪರಿಸರಕ್ಕೆ ಹಾನಿ ಆಗಲ್ಲ, ಅಂತರ್ಜಲಕ್ಕೆ ಹಾನಿ ಆಗಲ್ಲ. ಆದ್ರೆ ಇದು ಅರಣ್ಯ ಉತ್ಪನ್ನ, ಅರಣ್ಯ ಬೆಳೆ ಅಂತೇಳಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಇವತ್ತು ನಮ್ದು ಅದೇ ಒತ್ತಾಯ. ಅದು ಮಾಡದೆ ಹೋದ್ರೆ ನಾವು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದ್ರೆ ಅರಣ್ಯ ಅರಣ್ಯ ಅನ್ನೋ ಹೆಸರಿನಾಗೆ ಇವತ್ತು ನಮ್ಮನ್ನೆಲ್ಲ ಓಟು ತೆಗೆದು ಹೊರಗೆ ಹಾಕ್ತಾರೆ. ಇವತ್ತು ನಾವು ಅದರ ಜೊತೆಗೆ ಇನ್ನೂ ಹೆಚ್ಚು ಅರಣ್ಯನ ಬೆಳೆಸ್ತೀವಿ, ಮರಗಿಡಗಳನ್ನು ಬೆಳೆಸ್ತೀವಿ. ಇಲ್ಲೇ ತನಕ ಅರಣ್ಯ ಕಾಪಾಡಿರೋರು ರೈತರು, ಬಡವರು, ಗ್ರಾಮಾಂತರ ಪ್ರದೇಶದ ಜನರು ಇವತ್ತು ಅರಣ್ಯ ಕಾಪಾಡಿರೋರು. ಇವತ್ತು ನಾನು ಹೇಳ್ಬೇಕು ಹೇಳ್ಬಾರ್ದು, ಕೆಲವು ರಾಜಕಾರಣಿಗಳು, ಕೆಲವು ಸರ್ಕಾರಗಳು ಕೈಗಾರಿಕೆಗಳಿಗೆ ಆದ್ಯತೆಯನ್ನು ಕೊಟ್ಟು ಅರಣ್ಯವನ್ನು ನಾಶ ಮಾಡಿದ್ದಾರೆ. ನಾವು ಅರಣ್ಯ ನಾಶ ಮಾಡಿಲ್ಲ. ಆದ್ರಿಂದ ನಮ್ದು ಒಂದೇ ಪಾಯಿಂಟ್. ಈಗ ಏನ್ ಪಾಯಿಂಟು, ಏನ್ ಇವತ್ತು ನೋಟಿಸ್ ಕೊಟ್ಟಿದ್ದೀರಿ, ಇನ್ನು ಮುಂದೆ ನೋಟಿಸ್ ಕೊಡಬಾರ್ದು. ನೋಟಿಸ್ ಕೊಟ್ಟವನ ಇದರ ಅರ್ಥ ಹೇಳ್ಬಿಡ್ತೀನಿ ಮತ್ತೆ ಪುನಃ. ನೋಟಿಸ್ ಕೊಟ್ಟವ್ರನ್ನ ಇದರ ಬರೆದಿರೋದು ಯಾವುದೇ ಕಾರಣಕ್ಕೂ ಕೂಡ ವಾಪಸ್ ತಕ್ಕೋಬೇಕು. ಆಮೇಲೆ ಅವ್ರದ ಹಕ್ಕುಪತ್ರಗಳನ್ನ ರದ್ದು ಮಾಡಬಾರ್ದು. ಹಕ್ಕುಪತ್ರ ರದ್ದು ಮಾಡಿದ್ರೆ ಅವರು ಖಾತೆ ಪಹಣಿ ಮಾಡ್ಕೊಂಡಿದ್ದಾರೆ, ಬ್ಯಾಂಕ್ ಸಾಲ ತಗೊಂಡಿದ್ದಾರೆ, ಆಮೇಲೆ ಅವರೆಲ್ಲ ಎಲ್ಲಿ ಹೋಗ್ತಾರೆ? ಈ ಬ್ಯಾಂಕ್ ರದ್ದಾದ ತಕ್ಷಣ ಬ್ಯಾಂಕ್ ಸಾಲ ಕೊಡಲ್ಲ, ಅವ್ರ ವ್ಯವಹಾರ ವಹಿವಾಟೆಲ್ಲ ಒಟ್ಟು ರದ್ದಾಗುತ್ತೆ. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಇವತ್ತು ದಾಖಲೆ ರದ್ದಾತು ಅಂದ್ರೆ ಬಹಳಷ್ಟು ಜನ ಸಾಮೂಹಿಕ ಆತ್ಮಹತ್ಯೆ ಮಾಡ್ತಕ್ಕಂಥವ್ರಿದ್ದಾರೆ.
ಆದ್ರೆ ನಾನು ಹೇಳ್ತೀನಿ, ಈಗಲೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಅಲ್ಲಿ ಇಲ್ಲಿ ಅರಣ್ಯ ಒತ್ತುವರಿ ಮಾಡ್ತಾರೆ. ನಾವು ತಿಂಗಳು ನಮ್ಮ ಸಂಘದವ್ರು ಮಾಡ್ತಾರೆ, ನೋಡ್ತಾ ಇದ್ದೀನಿ. ಮೊನ್ನೆ ಕೋಲಾರದಲ್ಲಿ ಮಾಡಿದ್ರು. ನಾನು ನಿಮಗೆ ಕರೆ ಕೊಡ್ತೀನಿ, ಯಾವತ್ತೂ ಮನುಷ್ಯನ ಜೀವ ಬಹಳ ಬೆಲೆ ಇದೆ, ಮನುಷ್ಯನ ಜೀವಕ್ಕೆ ಬಹಳ ಬೆಲೆ ಇದೆ. ಹೋರಾಟ ಮಾಡೋಣ, ಹೋರಾಟ ಮಾಡ್ಸಾಯೋಣ, ಉಪವಾಸ ಮಾಡ್ಸಾಯೋಣ, ಹೇಳಿ ಹಂಗೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದು ಬೇಡ. ನೀವು ತಿಳ್ಕೊಳ್ರಿ, ನೀವು ಬೇಕಾದ್ರೆ ಹೋರಾಟ ಮಾಡ್ರಿ. ಏಯ್ ಹೇಳ್ತಾರೆ ಅಲ್ಲ ನೀವು, ಏಯ್ ಸರಿಯಪ್ಪ, ಗುಂಡಿಗೆ ಎದೆ ಕೊಡ್ರಿ ಬೇಕಾರೆ, ನೀವು ಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ರಿ, ಅಮರಣ ಅಂತ ಮಾಡಿ ಸತ್ಯಾಗ್ರಹ ಮಾಡೋಣ. ಈ ರೀತಿ ಪ್ರಾಣ ಕೊಡೋಣ ಜನರಿಗೋಸ್ಕರ. ಹೇಳಿ ಕೆಲಸ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಕೆಲಸ ನೀವು ಯಾರೂ ಕೂಡ ಮಾಡಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಇವತ್ತು ನಮ್ಮ ಸಾಗುವಳಿ ಚೀಟಿ ರದ್ದು ಮಾಡಬಾರ್ದು, ಹೆಚ್ಚಿಗೆ ನೋಟಿಸ್ ಕೊಡಬಾರ್ದು. ಮತ್ತೆ ರಾಜ್ಯ ಸರ್ಕಾರ ಕುಳಿತು ಚರ್ಚೆ ಮಾಡಿ ಜಂಟಿಯಾಗಿ, ಇವತ್ತು MP ಬರೋರಿದ್ರು, ನನಗಾಗಲೇ ಫೋನ್ ಮಾಡಿದರು, ನಾನು ಬರ್ತೀನಿ ಅಂತ ಹೇಳಿದರು. ಯಾವುದೋ ಒಂದು ಬೇರೆ ಪ್ರೋಗ್ರಾಮ್ ಫಿಕ್ಸ್ ಆಯಿತು ಬಸವಣ್ಣ, ನನಗೆ ಆಗ್ತಾ ಇಲ್ಲ, ಆಮೇಲೆ ಕೂತು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಇವತ್ತು ಶಾಸಕರಿದ್ದಾರೆ, ಬೇರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಭೇಟಿ ಮಾಡ್ತೀವಿ. ಭೇಟಿ ಮಾಡಿಬಿಟ್ಟು ಒಂದು ಮೀಟಿಂಗ್ ಮಾಡಿ ಒಟ್ಟು ಅರಣ್ಯ ಉತ್ಪನ್ನ ಅದಕ್ಕೆ ಪರಿಸರಕ್ಕೆ ಹಾನಿಯಾಗಲ್ಲ ಅಂತಕ್ಕಂಥ ಒತ್ತಾಯನ ರಾಜ್ಯ ಸರ್ಕಾರದಿಂದ ಕಳಿಸಿ ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆ ಮಾಡಿದರೆ ಆಗ ನಾವೆಲ್ಲರೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡ್ತೀವಿ. ಆ ಕೆಲಸ ಆಗಲ್ಲೇ ತನಕನೂ ಕೂಡ ಹೋರಾಟ, ದೊಡ್ಡ ಹೋರಾಟ ಮಾಡೋಣ. ಮುಂದಿನ ಹಂತ ಹಂತ ಹೋರಾಟ ಮಾಡ್ತೀವಿ. ಯಾವತ್ತು ನಿಮ್ಮ ಜೊತೆ ಇರ್ತೀವಿ, ಎಲ್ಲ ರಾಜಕೀಯ ಪಕ್ಷರು ಕೂಡ ಶಾಸಕರಾದಿಯಾಗೂ ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಮನವಿ ಕೊಡ್ತಾ ಇದ್ದೀನಿ.